ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೀನಪ್ಪ, ನೀವು ಚೆನ್ನಾಗಿದ್ದೀರಿ ಅಂತ ನಾನು ಅನ್ಕೋತೀನಿ. ಬಟ್ ಎಲ್ಲರೂ ಚೆನ್ನಾಗಿದ್ರೇ ತಾನೇ ಲೈಫು ಚೆನ್ನಾಗಿರೋಕ್ಕೆ ಸಾಧ್ಯ. ನೀವು ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು, ಇಡೀ ಸಮಾಜನೇ ಚೆನ್ನಾಗಿರಬೇಕು ಅಂದಾಗ ಮಾತ್ರ ಅದೊಂದು ಒಳ್ಳೆಯ ಕೆಲಸ ಆಗುತ್ತೆ. ಇರಲಿ, ನಾನು ನಿಮಗೆ ಇವತ್ತು ಒಂದು ಪ್ರಶ್ನೆ ಕೇಳ್ತೀನಿ. ಯೂಟ್ಯೂಬ್ನಲ್ಲಿ ನಿಮ್ಮದೇ ಯಾವುದಾದ್ರೂ ವಿಡಿಯೋನ ಅಪ್ಲೋಡ್ ಮಾಡೋದು ಹೇಗೆ? ಅರೆ ಅಪ್ಲೋಡ್ ಮಾಡೋದಾ? ಅಪ್ಲೋಡ್ ಮಾಡಿ ಏನು ಮಾಡ್ತೀರಾ ಅಂತ ನೀವು ನೂರು ಪ್ರಶ್ನೆಗಳನ್ನು ಕೇಳ್ಬೋದು. ಆದರೆ ನೀವು ನಿಮ್ಮ ಮೊಬೈಲ್ನಿಂದ ಅಥವಾ ನಿಮ್ಮದೇ ಒಂದು ಕ್ಯಾಮ್ರಾದಿಂದ ಏನಾದರೂ ವಿಶೇಷವಾದ ವಿಡಿಯೋಗಳನ್ನು ಕ್ಲಿಪ್ಪಿಂಗ್ಸ್ ಮಾಡಿರ್ತೀರ. ಎಲ್ಲೋ ಮಾರ್ಕೆಟಿಗೆ ಹೋಗಿರ್ತೀರ, ಅಲ್ಲಿಂದ ಏನೋ ವಿಶೇಷವಾದ ನಡೆಯುತ್ತೆ, ಅದನ್ನು ವಿಡಿಯೋ ಮಾಡ್ತೀರ. ಸಿನಿಮಾ ಥಿಯೇಟ್ರ್ನಿಂದ ಹೊರಗಡೆಗೆ ಏನೇನೋ ನಡೀತಿರ್ತವೆ, ಅದನ್ನು ಕ್ಲಿಕ್ ಮಾಡ್ತೀರಾ, ವಿಡಿಯೋ ಮಾಡ್ತೀರಾ. ಇಲ್ಲ ಇಲ್ಲ ಎಲ್ಲೋ ಒಂದು ಕಡೆ ಕಾಡಿಗೆ ಹೋಗಿರ್ತೀರ ಅಥವಾ ಅಭಯಾರಣ್ಯಕ್ಕೆ ಹೋಗಿರ್ತೀರ, ಯಾವುದೋ ಒಂದು ಝೂಗೆ ಹೋಗಿರ್ತೀರ. ನಿಮಗೆ ಅಲ್ಲಿ ವಿಡಿಯೋ ತೆಗೆಯೋದಕ್ಕೆ ಅನುಮತಿ ಇದ್ದರೆ ನೀವು ವಿಡಿಯೋ ಮಾಡ್ಕೋತೀರ. ಎಲ್ಲೋ ಒಂದು ಆಕ್ಸಿಡೆಂಟ್ ಆಗುತ್ತೆ, ಅದನ್ನು ವಿಡಿಯೋ ಮಾಡ್ತೀರ. ವಿಡಿಯೋ ಮಾಡೋದು ಅಷ್ಟೇ ಮುಖ್ಯ ಅಲ್ಲ, ಅಲ್ಲಿ ಸಹಾಯ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ದಯವಿಟ್ಟು ಅದನ್ನು ಮಾಡಿ. ವಿಡಿಯೋ ತೆಗೆಯೋದು ಮುಖ್ಯನಾ, ಸಹಾಯ ಮಾಡೋದು ಮುಖ್ಯನಾ ಅನ್ನುವಂಥದ್ದು ಬಂದಾಗ ನಿಮ್ಮ ಸಾಮರ್ಥ್ಯ ಯಾವುದು ಅಂತ ನಿರ್ಧಾರ ಮಾಡಿ ನಂತರ ಮಾಡಿ. ಅಥವಾ ನಿಮ್ಮ ಮನೆಯಲ್ಲಿ ಒಂದು ಬೆಕ್ಕಿದೆ, ಅದ್ರ ಕೈಗೆ ಒಂದು ಚೆಂಡು ಕೊಡ್ತೀರ, ಬಾಲ್. ಆ ಚೆಂಡನ್ನು ಏನು ಮಾಡ್ತೀರಾ? ಆ ಬೆಕ್ಕಿನ ಕಡೆ ಆಟ ಆಡೋಕೆ ಕೊಡ್ತೀರ. ಅದೊಂಥರ ಟಣ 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 ಆ ಕಡೆ ಈ ಕಡೆ ಓಡಾಡಿ ನಿಮ್ಮನ್ನು ಖುಷಿಪಡಿಸುತ್ತೆ. ಅದನ್ನು ವಿಡಿಯೋ ಮಾಡ್ತೀರ. ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ವಿಶೇಷವಾದ ಘಟನೆ ನಡೆದಿದೆ, ಬರ್ತ್ಡೇ ಇರ್ಬೋದು, ಮ್ಯಾರೇಜ್ ಆನಿವರ್ಸರಿ ಇರ್ಬೋದು, ಮದುವೆನೇ ಆಗಿರ್ಬೋದು, ಅಥವಾ ತಾಯಿ ತಂದೆಗೇನೋ ಎಪ್ಪತ್ತೈದು ವರ್ಷ, ಎಂಬತ್ತು ವರ್ಷ, ನೂರು ವರ್ಷದ ಏನೋ ಆಗಿರ್ಬೋದು. ಅಂಥ ಸಂದರ್ಭಗಳಲ್ಲಿ ನೀವೇನು ಮಾಡ್ತೀರಿ? ನೀವು ಅಂಥವುಗಳನ್ನ ವಿಡಿಯೋ ಮಾಡ್ತೀರ. ಎಷ್ಟು ಬೇಕೋ ಅಷ್ಟನ್ನೇ ಪಕ್ಕ ಎಡಿಟ್ ಮಾಡಿ ಅದನ್ನು ನೀವು, ಇಲ್ಲ ಇದನ್ನು ನಾವು ಟಿ ವಿಯಾಗ ಹಾಕ್ಸೋಕ್ಕಂತೂ ಸಾಧ್ಯ ಇಲ್ಲ, ಹಾಗಾದರೆ ಜನ ಇದನ್ನು ನೋಡ್ಬೇಕಲ್ಲ, ವರ್ಲ್ಡ್ ವೈಡ್ ನೋಡಬೇಕು ಅಂತ ನಿಮಗೇನಾದರೂ ಕನಸಿದ್ರೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಡಬ್ಲ್ಯೂ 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 ಯೂಟ್ಯೂಬ್ ಡಾಟ್ ಕಾಮ್ನಲ್ಲಿ ನಿಮ್ಮ ವಿಡಿಯೋಗಳನ್ನು ನೀವೇ ಅಪ್ಲೋಡ್ ಮಾಡ್ಬೋದು. ಅದನ್ನು ಇಡೀ ಪ್ರಪಂಚವೇ ನೋಡಬೇಕು ಅಂತ ನಿಮಗನ್ಸಿದ್ದ ಕನಸು ಈಡೇರಿಸುತ್ತೆ. ಹಾಗಾದರೆ ಏನು ಮಾಡಬೇಕು? ನೀವು ಜಿಮೇಲ್ ಮೂಲಕ ಅಕೌಂಟನ್ನು ಮಾಡಿಸ್ಕೋಬೇಕು. ಜಿಮೇಲ್ ಇರುತ್ತಲ್ಲ, ಜಿಮೇಲಲ್ಲಿ ಒಂದು ಅಕೌಂಟ್ ಮಾಡಬೇಕು. ಅದು ಗೂಗಲ್ಗೆ ಲಿಂಕ್ ಆಗಿರಬೇಕು. ಲಿಂಕ್ ಮಾಡ್ಕೋಬೇಕು ಅನ್ನೋದಾದರೆ ಯೂಟ್ಯೂಬ್ಗೆ ಹೋಗಬೇಕು, ಸೈನ್ ಇನ್ ಆಗಬೇಕು. ಮುಂದೆ ಏನು ಮಾಡಬೇಕು? ಬನ್ನಿ, ನಾನೀಗ ನಿಮಗೆ ಮುಂದೆ ಏನೇನು ಮಾಡಿದರೆ ಏನೇನು ಆಗುತ್ತೆ ನಿಮ್ಮ ವಿಡಿಯೋ ಹೇಗೆ ವರ್ಲ್ಡ್ ವೈಡ್ ಹೋಗುತ್ತೆ ಅಂತ ತಿಳಿಸ್ತೀನಿ. ಆಗ್ಬೋದಾ? ದಯವಿಟ್ಟು ಬನ್ನಿ, ವಿಡಿಯೋಗಳನ್ನ ಹಾಕಿ. ಮುಂದೆ ಏನೇನು ಮಾಡ್ಬೋದು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ಆದಮೇಲೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಆಗ್ಬೋದಾ? Thank you. Google ಹೋಗ್ತೀರಾ? ಗೂಗಲಿನ ಈ ಇದಕ್ಕೆ ಬನ್ನಿ, ಇಲ್ಲಿ ಬನ್ನಿ, ಯೂಟ್ಯೂಬಿಗೆ ಬನ್ನಿ. ಹೌದಾ? ಯೂಟ್ಯೂಬ್ ಓಪನ್ ಆಯಿತು ನೋಡಿ ಇವಾಗ. ಎಸ್, ಇಲ್ಲಿದೆ ನೋಡಿ ಯೂಟ್ಯೂಬ್. ನೀವು ಚ ನಿಮ್ಮದೇ ಆದ ಒಂದು ಚಾನಲ್ ಓಪನ್ ಮಾಡ್ಕೊಳ್ಳೋದಪ್ಪ. ಹೇಗೆ ಓಪನ್ ಮಾಡ್ಕೊಳ್ಳೋದು? ಇಲ್ಲಿ ಬನ್ನಿ, ಇವಾಗ ಸೈನ್ ಇನ್ಗೆ ಹೋಗೋಣ. ಇವಾಗ ಹೀಗೆ ಸೈನ್ ಇನ್ಗೆ ಹೋಗಿ ಸೈನ್ ಇನ್ನಿನಿಂದ ನಾವು ಮುಂದಕ್ಕೆ ಹೋಗೋಕ್ಕಾಗುತ್ತೆ ನೋಡಿ. ಸೈನ್ ಇನ್ ಸೈನ್ ಇನ್ ಆಗ್ಬೇಕು. ಇದು ನಾನು J M Rajashekhar, ಆ one account all of Google. ಹೌದಾ? ಇಲ್ಲಿ ಸೈನ್ ಇನ್ ಮಾಡೋದೆ. ಇಲ್ಲಿ ಸೈನ್ ಇನ್ ಮಾಡೋದಕ್ಕೆ ನಾನೇನು ಮಾಡಿದೆ, ಪಾಸ್ವರ್ಡ್ನ ಹಾಕಿದೆ. ನನ್ನ ಜಿಮೇಲ್ ಅಕೌಂಟ್ ಇದೆ. ಸೊ ಅಲ್ಲಿಂದ ಹೀಗೆ ಬಂದೆ, ಆಗ್ಬೋದಾ? ಇಲ್ಲಿ ನೋಡಿ, ಮೇಲೆ ಬನ್ನಿ, ಇಲ್ಲಿ ಅಪ್ಲೋಡ್ ಅಂತ ಇದೆ ನೋಡಿ. ಇಲ್ಲಿ ಏನು ಮಾಡಬೇಕು ಅಂದರೆ ನಿಮ್ಮ ಈ ವಿಡಿಯೋ ಏನಂತ ಇಲ್ಲಿ ಒಂದು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಏನಾಯಿತು, ಹೀಗೆ ಓಪನ್ ಆಗುತ್ತೆ. ಹೀಗೆ ಓಪನ್ ಆದ ಈ ಇದರಲ್ಲಿ ಇಲ್ಲಿ ಬರಬೇಕು, ಸೆಲೆಕ್ಟ್ ಫೈಲ್ ಟು ಅಪ್ಲೋಡ್ ಅಂತ ಇದೆ ನೋಡಿ. ಇಲ್ಲಿ ಬಂದು ಕ್ಲಿಕ್ ಮಾಡಬೇಕು. ಈ ಥರ ಕ್ಲಿಕ್ ಮಾಡಿದಾಗ ವೀಡಿಯೋಸ್ ಎಲ್ಲಿದ್ದಾವೆ ನಿಮ್ಮಲ್ಲಿ, ಯಾವುದ್ರಲ್ಲಿದ್ದಾವೆ? ಇಲ್ಲಿ ನಾಲ್ಕು ಭಾಗ ಇದೆ ನೋಡಿ. ಹಾಂ, ರೀಸೆಂಟ್ ಡಾಕ್ಯುಮೆಂಟ್ಸ್ ಇರ್ಬೋದು, ಡೆಸ್ಕ್ಟಾಪ್ನಾಗಿರ್ಬೋದು, ಡಾಕ್ಯುಮೆಂಟ್ಸ್ನಲ್ಲಿರ್ಬೋದು, ಕಂಪ್ಯೂಟರ್ನಲ್ಲಿರ್ಬೋದು, ಅಥವಾ ಮೈ ನೆಟ್ವರ್ಕ್ ಪ್ಲೇಸ್ ಯಾವುದಾದ್ರೂ ಸರಿ. ಈಗ ಒಂದು ಕೆಲಸ ಮಾಡೋಣ. ಇಲ್ಲಿ ಮೈ ಡೌನ್ಲೋಡ್ಸ್ ಅಂತ ಇದೆ ನೋಡಿ. ಡೌನ್ಲೋಡ್ಸ್ನಲ್ಲಿ ವಿಡಿಯೋ ಇದೆ. ಅರೆ ರೇ ಗಿಣಿರಾಮ ಅಂತ ಇದು ಹಾಡು, ಈ ಹಾಡು ಬೇಡ. ಒಂದು ಕೆಲಸ ಮಾಡಿ, ಇಲ್ಲಿ ಡೆಸ್ಕ್ಟಾಪ್ ಹೋಗೋಣ ಇವಾಗ. ಇಲ್ಲಿ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಬರೋಣ. ಹಾಗೇ ರೀ, ಇಲ್ಲಿ ಬಂದಮೇಲೆ ವಿಡಿಯೋಗಳು ಎಲ್ಲಿದ್ದಾವೆ ನೋಡಬೇಕು. ನ್ಯೂ ಫೋಲ್ಡ್ರ್ನಲ್ಲಿ ನೋಡೋಣ. ಫೈನ್, ಇಲ್ಲಿದೆ ನೋಡಿ, ಇಲ್ಲೊಂದು ವಿಡಿಯೋ ಇದೆ, ಇದನ್ನು ಅಪ್ಲೋಡ್ ಮಾಡೋಣ. ಹಾಂ, ಈಗ ನೋಡಿ ಅಪ್ಲೋಡಿಗೆ ಇಟ್ವಿ. ಅಪ್ಲೋಡಿಗೆ ಇಟ್ಟಾದಮೇಲೆ ಇಲ್ಲಿದೆ ಈ ಜಾಗ ಇದೆಯಲ್ಲ, ನಾವು ಇಲ್ಲಿ ಬಂದರೆ ಬೇಸಿಕ್ ಏನಿದೆ, ಇನ್ಫೋ ಏನು ಆ ಇದ್ರದ್ದು, ಇಲ್ಲಿ ಬೇಸಿಕ್ ಇನ್ಫೋ ಹಾಕಬೇಕು ಈ ಜಾಗದಲ್ಲಿ. ಈ ಜಾಗದಲ್ಲಿ ನಂತರ ಇಲ್ಲಿ ಡಿಸ್ಕ್ರಿಪ್ಷನ್ಸ್ ಬರೀಬೇಕು ಪೂರ್ಣ ಪ್ರಮಾಣದಲ್ಲಿ. ಇದ್ರ ಏನು, ಇದ್ರ ಈ ವಿಡಿಯೋದಲ್ಲಿ ಇರುವಂಥ ವಿಷಯ ಏನು ಅನ್ನೋದ್ರ ಬಗ್ಗೆ ನೀವು ವಿವರವಾದ ಬರೆದು ಬರೀಬೇಕು. ನಂತರ ಟ್ಯಾಗ್ ಹಾಕಬೇಕು. ಟ್ಯಾಗ್ ಅಂದರೆ ಏನು, ಯಾವ ಯಾವ ರೀತಿ ಟ್ಯಾಗ್ ಇರಬೇಕು ಅಂತಂದರೆ, ಅದು ನೀವು ಏನು ಈ ಇನ್ಫೋ ಹಾಕಿರ್ತಾರೆ, ಇನ್ಫೋ ಡೈರೆಕ್ಟಾಗಿ ನೇರವಾಗಿ ನಮ್ಮ ನೋಡುಗರು ಸರ್ಚ್ ಮಾಡಿದರೆ ಸಿಗೋ ಹಾಗಿರಬೇಕು. ಈಗ ಉದಾಹರಣೆಗೆ ಇನ್ನೊಂದು ವಿಚಾರ ಮಾಡೋಣ. ಈಗ ನಾನು ಅಪ್ಲೋಡ್ ಮಾಡಿದ್ದೀನಿ, ಒಂದು ವಿಡಿಯೋ ಅಪ್ಲೋಡ್ ಮಾಡಿ, ನಾನು ವಿಡಿಯೋಗಳನ್ನು ಭಾಳಷ್ಟು ಅಪ್ಲೋಡ್ ಮಾಡಿದ್ದೀನಿ. ನಾವೀಗ ಆ ಜಾಗಕ್ಕೆ ಹೋಗೋಣ. ಒಂದು ಉದಾಹರಣೆ ತೋರಿಸ್ತೀನಿ ತಮಗೆ. ಇಲ್ಲಿ ನೋಡಿ, ಇಲ್ಲಿ my channel ಅಂತ ಇದೆ. ನಾನು ಇಲ್ಲಿ ಬರ್ತೀನಿ ಇವಾಗ. ಈ ಮೈ ಚಾನಲಿಗೆ ಬಂದಾದಮೇಲೆ ಇಲ್ಲಿ ನಾನು ಮೂರುನೂರಕ್ಕೂ ಹೆಚ್ಚು ವಿಡಿಯೋಗಳು ಈಗ ಆಲ್ರೆಡಿ ಪಬ್ಲಿಷ್ ಆಗಿದ್ದಾವೆ. ಸೊ ಇಲ್ಲಿ ನಾವು ಈಗ ಶಿವಲಿಂಗ ಸಿನಿಮಾದ್ದು ಇದನ್ನು ಹಾಕಿದ್ದೀನಿ. ನಾನು ಏನು ಮಾಡಿದ್ದೀನಿ, ರಿವ್ಯೂ ಮಾಡಿದ್ದೀನಿ. ಇಲ್ಲಿ ಕ್ಲಿಕ್ ಮಾಡೋಣ.
ನಮಸ್ಕಾರ ಸ್ನೇಹಿತರೆ, ಈ ವಾರ
ಬೇಸಿಕ್ ಏನಿದೆ ಅಂತ ನೋಡೋಣ. ಹೇಗೆ ಅಪ್ಲೋಡ್ ಮಾಡೋದು, ಅಪ್ಲೋಡ್ ಮಾಡಿದ್ಮೇಲೆ ನಾವು ಏನು ಮಾಡ್ಕೊಳೋದು ನಂತರ ಅದು ಈಗ ನೋಡಿ, ಇಲ್ಲಿ ಮಾಡೋದು ಶಿವಲಿಂಗ ರಿವ್ಯೂ ಇಲ್ಲಿದೆ ನೋಡಿ. ಈ ರೀತಿ ಮಾಡಬೇಕು, ಬರೀಬೇಕು ಅದನ್ನು, ಏನು ಎತ್ತ ಯಾಕೆ ಹೇಗೆ details. Shivalinga review by J M Rajashekhar, ಇದು ನಮ್ಮಿದು ಮೇನ್ ಯಾವ ರೀತಿ ಬರೆದಿದ್ದೀನಿ ಅಂತ. ಡಿಸ್ಕ್ರಿಪ್ಷನ್ ಇವು ಈ ಕಡೆಗಿದೆಲ್ಲ ಇದು Kannada, Karnataka, best video, best movie, Shivalinga, J M Rajashekhar, Shiva doctor Shivaraj Kumar, Vasur, movie review best, ಈ ಟೈಪ್. ನಿಮಗೆ ಯಾವುದು ತುಂಬ ಜನರಲಾಗಿ ಜನ ಹೆಚ್ಚು ನೋಡಬಹುದು ಅಂತ ಅನಿಸುತ್ತೋ ಅಲ್ಲಿ ಹೋಗಿ ಈ ರೀತಿ ಮಾಡಬೇಕು. ಈಗ ಉದಾಹರಣೆಗೆ ಇದು ಇಲ್ಲಿ ಮೂರು ಬರ್ತವೆ. ಏನು ಪೂರ್ಣ ವಿಡಿಯೋ ರೆಕಾರ್ಡ್ ಆದಮೇಲೆ ನಿಮಗೆ ಒಂದು ಚಿತ್ರ ಬೇಕಲ್ಲ, ವಾಲ್ ಪೋಸ್ಟ್. ಆ ವಾಲ್ ಪೋಸ್ಟ್ ಯಾವುದು, ಈ ಥರ ಒಂದು ಎರಡು ಮೂರು ಇಷ್ಟು ಮಾತ್ರ ಬಂದಿರುತ್ತೆ. ಇಲ್ಲಿ ನಾವು ಚೇಂಜ್ ಮಾಡಬೇಕು, ಇಲ್ಲಪ್ಪ ಅದು ಬೇಡ, ಈ ಮೂರು ಬೇಡ ಅಂತಂದರೆ ಇಲ್ಲಿದೆ ನೋಡಿ ಚೇಂಜ್ ಇಮೇಜ್ ಅಂತ ಇದೆ. ಸೊ ಚೇಂಜ್ ಇಮೇಜ್ ಅಂತ ಹೊಡೆದಾಗ ಚೇಂಜ್ ಇಮೇಜ್ ಅಂತ ಬರುತ್ತೆ. ಇದನ್ನು ಕ್ಲಿಕ್ ಮಾಡಿಕೊಂಡು ಹೋದರೆ ನಿಮ್ಮ ಯಾವ ಅಕೌಂಟ್ನಲ್ಲಿ, ಉದಾಹರಣೆಗೆ ಇಲ್ಲಿದೆ ಚೇಂಜ್ ಅಕೌಂಟ್ ಅಂತ ಹೌದಾ, ಇಲ್ಲಿ ಹೋದಾಗ ನೀವು ಯಾವುದೋ ಒಂದು ವಿಡಿಯೋನ ಇಲ್ಲಿ ಇದನ್ನು ನೀವು ಸೆಲೆಕ್ಟ್ ಮಾಡ್ತೀರಾ. ಥಂಬ್ನೇಲ್ಸ್ ಬರುತ್ತೆ. ಇಲ್ಲಿ ನಿಮ್ಮ ಫೋಟೋ ಯಾವುದಂತ ನಿಮಗೆ ಗೊತ್ತಾಗಬೇಕಲ್ಲ, ನಿಮ್ಮ ಹತ್ರ ಇರೋದು. ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಯಾವುದು, ಆವಾಗ ನನಗೆ ನನಗೆ ಬಂದದ್ದು ನಾನು ಇದನ್ನು ರೆಡಿ ಮಾಡಿದ್ದು ವಾಲ್ ಪೋಸ್ಟು. ಆ ವಾಲ್ ಪೋಸ್ಟು ಇಲ್ಲಿ ಕ್ಲಿಕ್ ಮಾಡಿದರೆ ಅದು ಬಂದು ಇದು ಈಗ ಉದಾಹರಣೆಗೆ ಇಲ್ಲಿದೆ ಅಲ್ಲ, ಇದೇ ರಿವ್ಯೂ ಇಲ್ಲಿದೆ ಅಂತ ತಿಳ್ಕೊಳ್ಳೋಣ. ಇವಾಗ ನೀವು ಇಲ್ಲಿ ಬಂದು ಈ ಥರ ಹಿಂಗೆ ಈ ಕ್ಲಿಕ್ ಮಾಡಿದರೆ ಈ ಒಂದು ಆ್ಯರೋ ಮಾರ್ಕ್ ಇದೆಯಲ್ಲ, ಇಲ್ಲಿ ಬಂದು ಇಲ್ಲಿ ಕ್ಲಿಕ್ ನೀವು ಇದನ್ನು ಕ್ಲಿಕ್ ಮಾಡಿ ಇಲ್ಲಿ ಓಪನ್ ಕೊಟ್ಟರೆ ಅಂದರೆ ಇಲ್ಲಿ ಬಂದು ಇಲ್ಲಿ ಇಲ್ಲಿ ಈ ಥರ ಬಂದು ಶೇಖರಣೆ ಆಗುತ್ತೆ. ಇಲ್ಲಿ ಇಲ್ಲಿ ಅದೇ ನಿಮ್ಮ ವಾಲ್ ಪೋಸ್ಟ್ ಆಗುತ್ತೆ. ಇದಕ್ಕೆ ಈ ಟೈಪ್ ಇಲ್ಲಿದೆಲ್ಲ ಈ ಟೈಪ್ ಅಂದರೆ ನಿಮ್ಮ ಸ್ವಂತಿಕೆ ಈ ಇದರಲ್ಲಿ ಇರಬೇಕು ವಿಡಿಯೋದಲ್ಲಿ. ಆಯಿತು, ಮುಂದೆ ವಿಡಿಯೋ ಇದು ರೆಡಿ ಆಗುತ್ತೆ ನಿಮಗೆ. ನೀವು ಪಬ್ಲಿಕ್ಕಿಗೆ ಹೋಗಿಬಿಡುತ್ತೆ. ಪಬ್ಲಿಕ್ ಹೋಗುತ್ತೆ, ಹೇಗೆ ಹೋಗುತ್ತೆ ಇಲ್ಲಿ ನೋಡೋಣ. ಇನ್ನೊಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಎನ್ಹಾನ್ಸ್ಮೆಂಟ್, ಆ್ಯನಿಮೇಷನ್ಸ್, ಕಾರ್ಡ್ಸು. ಕಾರ್ಡ್ಸನ್ನು ಹಾಕೋದ್ರಿಂದ ನಿಮಗೆ ಹೆಚ್ಚು ಬೇಗ ಹೆಚ್ಚು ಬೇಗ ನಿಮ್ಮ ವಿಡಿಯೋಗಳನ್ನ ಸರ್ಚ್ ಮಾಡೋದಕ್ಕಿರುವಂಥ ಅವಕಾಶ ಇದು. ಇದನ್ನು ನಂತರದ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಬಟ್ ಈಗೇನಂದರೆ ನೀವು ಒಂದು ವಿಡಿಯೋ ಅಪ್ಲೋಡ್ ಮಾಡೋದು ಹೇಗೆ ಅಂತ ತಿಳ್ಕೊಂಡ್ರಿ ಅಷ್ಟೇ. ವಿಡಿಯೋ ಅಪ್ಲೋಡ್ ಮಾಡುವಂಥದ್ದು ಜೊತೆಗೆ ಯಾವುದು ನಿಮ್ಮ ವಿಡಿಯೋದ ವಾಲ್ ಪೋಸ್ಟ್ ಆಗಬೇಕು, ಶೋ ಈಗ ನಾವು ಪತ್ನಿ ಸಿನಿಮಾದ್ದು ನೋಡ್ತೀವಲ್ಲ ವಾಲ್ ಪೋಸ್ಟರ್ಸ್, ಆ ಟೈಪು ಅದನ್ನು ನೋಡಿದ ತಕ್ಷಣ ಆಕರ್ಷಕವಾಗಿರಬೇಕು. ಅದು ನಮ್ಮ ಕಾಂಟೆಂಟನ್ನೇ ಹೊಂದಿರಬೇಕು, ಅಥವಾ ಪಬ್ಲಿಕ್ ಡೊಮೇನ್ನಲ್ಲಿ ಲಭ್ಯವಿರುವಂಥ ಇಮೇಜ್ಗಳನ್ನು ತೆಗೆದುಕೊಂಡು ನಮಗೆ ಬೇಕಾದ ರೀತಿಯಲ್ಲಿ ನಾವು ಅದನ್ನು ಸುಂದರವಾಗಿ ಕಾಣೋ ರೀತಿ ಮಾಡಿ ಅದನ್ನು ನಾವು ಮುಂದೆ ಡೆವಲಪ್ಮೆಂಟ್ ಮಾಡಬೇಕು. ಅಂದರೆ ಅದನ್ನು ಮಾರ್ಕೆಟಿಗೆ ಬಿಡಬೇಕು. ಮಾರ್ಕೆಟಿಗೆ ಬಿಡೋದಂದ್ರೇನು? ಮಾರ್ಕೆಟಿಗೆ ಬಿಡೋದು ಅಂದರೆ ಸಾರ್ವಜನಿಕರು ಅದನ್ನು ನೋಡೋ ಹಾಗೆ ಮಾಡಬೇಕು. ಅದಕ್ಕೊಂದು ನಿಮ್ಮ ಇದಕ್ಕೆ ನಿಮ್ಮದೇ ಆದ ಚಾನಲ್ ಹೆಸರು ಆ ಥರ ನೀವೆಲ್ಲ ಇಟ್ಕೋಬೋದು. ಸ್ನೇಹಿತರೆ, ಇವಾಗ ನೋಡ್ಕೊಂಡ್ರಲ್ಲ, ಫಸ್ಟು ಸೈನ್ ಇನ್ ಮೊದಲು ನಾವು ಜಿಮೇಲ್ ಅಕೌಂಟ್ ಮಾಡ್ಕೊಂಡಿರಬೇಕು. ನಂತರ ನಾವು ಒಂದು ಸೈನ್ ಇನ್ ಮಾಡಿಕೊಂಡು ಯೂಟ್ಯೂಬ್ನಲ್ಲಿ ಎಂಟ್ರ್ ಆಗಬೇಕು. ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳೋದಕ್ಕೆ ಏನು ಬೇಕೋ ಅದನ್ನೆಲ್ಲ ಮಾ ಅಂದರೆ ಈ ಚಾನಲನ್ನು ಓಪನ್ ಮಾಡುವಂಥ ಮುಂಚೆ ನಿಮ್ಮದೇ ಆದ ಒಂದು ಇದು ಬೇಕಲ್ಲ, ವೆಬ್ಸೈಟ್, ಅದನ್ನು ನಾವು ಯೂಟ್ಯೂಬ್ನಲ್ಲಿ how to upload ಅನ್ನುವಂಥದ್ದು ನಾವು ತಿಳ್ಕೋಬೇಕು. ಇಲ್ಲದೆ ಹೋದ್ರೆ ಗೊತ್ತಾಗೋದಿಲ್ಲ ಅದು. ಫಸ್ಟ್ ನೀವು ಜಿಮೇಲ್ ಅಕೌಂಟನ್ನು ಹೊಂದಿರಬೇಕು, ಯೂಟ್ಯೂಬಿಗೆ ಬರಬೇಕು, ಯೂಟ್ಯೂಬ್ನಲ್ಲಿ ಸೈನ್ ಇನ್ ಆಗಬೇಕು, ನಿಮ್ಮದೇ ಆದ ಹೆಸರಿನಲ್ಲಿ ಒಂದು ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ನೀವು ಯಾವುದಾದ್ರೂ ಹೆಸರು ಇಟ್ಕೋಬೋದು, ಅದೇನು ದೊಡ್ಡ ವಿಚಾರ ಅಲ್ಲ. ಇಟ್ಕೊಂಡು ನಂತರ ನೀವು ಯೂಟ್ಯೂಬ್ನಲ್ಲಿ ನಿಮ್ಮ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ಸಾರ್ವಜನಿಕರಿಗೆ ಸಿಗೋ ಹಾಗೆ ಟ್ಯಾಗ್ನ ಕೊಡಬೇಕು. ಟ್ಯಾಗ್ ಕೊಡೋದೇ ತುಂಬ ಇಂಪಾರ್ಟೆಂಟ್ ಇಲ್ಲಿ. ಆ ಟ್ಯಾಗ್ ಕೊಡೋದು ಹೇಗೆ ಅನ್ನೋದನ್ನು ಮುಂದಿನ ಕಂತುಗಳನ್ನು ನೋಡೋಣ. ಬಟ್ ಇವಾಗ how to upload videos, your videos on YouTube, ಇಷ್ಟನ್ನು ನೀವು ಸದ್ಯಕ್ಕೆ ತಿಳ್ಕೊಂಡಿದ್ದೀರಿ ಅಂತ ಅನ್ಕೋತೀನಿ. ನಿಮ್ಮ ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ನನಗೆ ಕಾಲ್ ಮಾಡ್ಬೋದು, nine double four eight nine six two zero eight two. ದಯವಿಟ್ಟು ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಅದು ಉಚಿತವಾಗಿರುತ್ತೆ. ಏನಂತೀರಿ?